ಹರಿದು ಹಂಚೋಗಿದ್ರೆ ಆ ಒಂದು ನಾಯಕನಿಗೆ ಆ ಬಲ ಬರೋದಿಲ್ಲ, ಸಮಾಜದ ಪರವಾಗಿ ಹೋರಾಟ ಮಾಡೋದಕ್ಕಾಗೋದಿಲ್ಲ. ಇವತ್ತು ನೋಡಿ, ನಾವು ಹಿಂದುಳಿದ ವರ್ಗದವರು ನಾವು ನಮ್ಮ ನಮ್ಮ ಜಾತಿಗಳನ್ನ ಹೇಳ್ಕೊಳ್ಳೋದಕ್ಕೂ ಕೂಡ ಒಂದು ಸಮಯದಲ್ಲಿ ಹಿಂಜರಿತಿದ್ವಿ. ನಾನು ಸಣ್ಣವನಿದ್ದಾಗಲೇ ನಮ್ಮ ಸ್ಕೂಲ್ಗಳಲ್ಲಿ ಯಾರ್ಯಾರು ನಮ್ಮ ಸಮುದಾಯದವರು ಇದ್ದಾರೆ ಅನ್ನೋದು ಗೊತ್ತಿರ್ತಿರಲಿಲ್ಲ. ಯಾಕೆಂತಂದ್ರೆ ಯಾರು ನಾವು ಇಂಥ ಜಾತಿಯವರು, ಹಿಂದುಳಿದ ವರ್ಗದವರು ಅಂತ ಹೇಳ್ಕೊಳ್ತಿರ್ಲಿಲ್ಲ. ಆದ್ರೆ ಅಂಥ ಸಂದರ್ಭದಲ್ಲಿ ನಮ್ಮ ಸಮುದಾಯದಲ್ಲಿ ಮಠನ ಕಟ್ಟಿ ಸಂಘಟನೆ ಮಾಡಿ ನಾವು ಕೂಡ ನಮ್ಮ ಸಮುದಾಯದ ಹೆಸರನ್ನ ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ಮಾಡೋದಕ್ಕೆ ಕಾರಣಕರ್ತರು ಆಗಿನ ಕಾಲದ ನಾಯಕರು ಸಿದ್ದರಾಮಯ್ಯವರು, ವಿಶ್ವನಾಥ್ರವರು, ರೇವಣ್ಣವರು, ಇನ್ನೂ ಆಗಿನ ಕಾಲದ ಎಲ್ಲ ನಮ್ಮ ಸಮುದಾಯ ನಾಯಕರು ಒಟ್ಟಿಗೆ ಸೇರಿ ಮಠ ಕಟ್ಟಿದ್ರಿಂದ ನಾವು ಸಂಘಟಿತರಾಗ ಸಾಧ್ಯ ಆಯಿತು. ಅದೇ ರೀತಿ ಸಿದ್ದರಾಮಯ್ಯ ಅವರು ಕೂಡ ಸರ್ಕಾರದ ವತಿಯಿಂದ ಕನಕದಾಸ ಜಯಂತಿಯನ್ನ ಪ್ರಾರಂಭ ಮಾಡಿದ್ರು. ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದಾಗ, ಸಾರಿಗೆ ಮಂತ್ರಿಗಳಾಗಿದ್ದಾಗ. ಆಗ ಸರ್ಕಾರದ ವತಿಯಿಂದ ಇಡೀ ರಾಜ್ಯದಲ್ಲಿ ಕನಕದಾಸ ಜಯಂತಿ ಆಗಕ್ಕೆ ಪ್ರಾರಂಭ ಆಗಕ್ಕೆ ಶುರು ಆಯಿತು. ಅದ್ರ ಮೂಲಕ ನಾವು ಸಂಘಟನೆ ಮಾಡೋದಕ್ಕೆ ಸಾಧ್ಯ ಆಯಿತು, ಆತ್ಮವಿಶ್ವಾಸ ಬೆಳ್ಕೊಳ್ಳೋಕೆ ಸಾಧ್ಯ ಆಯಿತು. ಆದ್ರೆ ಸಿದ್ದರಾಮಯ್ಯ ಅವರು ಕನಕದಾಸ ಜಯಂತಿಯನ್ನ ಸರ್ಕಾರದ ವತಿಯಿಂದ ಪ್ರಾರಂಭ ಮಾಡಿಸೋದಕ್ಕೆ ಕಾರಣ ಏನು? ಅವರು ಟ್ರಾನ್ಸ್ಪೋರ್ಟ್ ಮಂತ್ರಿಗಳಾಗಿದ್ದರಿಂದ, ಅಂದ್ರೆ ಅವರನ್ನ ನಾಯಕರನ್ನಾಗಿ ನಮ್ಮ ಸಮುದಾಯದವರು ಮಾಡಿದ್ರಿಂದ, ಅವರಿಗೆ ಸಂಪೂರ್ಣವಾಗಿ ತಮ್ಮ ಬೆಂಬಲನ ಅವರಿಗೆ ಕೊಟ್ಟಿದ್ರಿಂದ. ಹಾಗಾಗಿ ಒಂದು ಸಮುದಾಯ ಬೆಳಿಬೇಕು ಅಂತಂದ್ರೆ ರಾಜಕೀಯ ಶಕ್ತಿ ಬಹಳ ಮುಖ್ಯ. ಆ ರಾಜಕೀಯ ಶಕ್ತಿ ಬರಬೇಕು ಅಂತಂತಂದ್ರೆ ನೀವೆಲ್ಲ ಒಗ್ಗಟ್ಟಾಗಿ ಯಾರು ಸಮುದಾಯದ ಪರವಾಗಿ ಕೆಲಸ ಮಾಡ್ತಾರೆ ಅಂತ ನಾಯಕರುಗಳಿಗೆ ನಿಮ್ಮ ಬೆಂಬಲ ಮಾಡ್ಕೊಡ್ಬೇಕು, ಆಶೀರ್ವಾದ ಮಾಡಬೇಕು. ಇವತ್ತು ನೀವು ಆ ರೀತಿ ಆಶೀರ್ವಾದ ಮಾಡಿದ ಕಾರಣದಿಂದನೇ ಇವತ್ತು ಸಿದ್ದರಾಮಯ್ಯ ಅವರು ಒಂದಲ್ಲ ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಲಿಕ್ಕೆ ಸಾಧ್ಯ ಆಗಿದೆ. ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಐತಿಹಾಸಿಕವಾದಂಥ ಅಭೂತಪೂರ್ವವಾದಂಥ ಯಶಸ್ಸು ಈ ಬಾರಿ ಅಸೆಂಬ್ಲಿ ಚುನಾವಣೆಯಲ್ಲಿ ಸಿಕ್ತು. 135 ಸ್ಥಾನಗಳಲ್ಲಿ ಇಂಥ ಒಂದು ಗೆಲುವು ಯಾವಾಗಲೂ ಕೂಡ ಇತಿಹಾಸದಲ್ಲಿ ಸಿಗೋದು ಕಷ್ಟ. ಆದ್ರೆ ಈ ಬಾರಿ ಸಿಕ್ತು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ. ಅದಕ್ಕೆ ಯಾಕಪ್ಪ ಅಂತಂತಂದ್ರೆ ಎಲ್ಲ ಹಿಂದುಳಿದ ವರ್ಗದವರು, ನಮ್ಮ ಸಮುದಾಯದವರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ದಲಿತರು ಎಲ್ಲರೂ ಒಗ್ಗಟ್ಟಾಗಿ ಈ ಬಾರಿ ಯಾರು ಆ ಶೋಷಿತ ಸಮುದಾಯಗಳ ಪರವಾಗಿ ದನಿಯಾಗಿ ನಿಲ್ತಾರೆ ಅಂತವ್ರಿಗೆ ನಾವು ಸಪೋರ್ಟ್ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ರಿಂದ ಸಾಧ್ಯ ಆಯಿತು. ಹಾಗಾಗಿ ಇವತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾಗಿ ಚುನಾವಣೆಗಿಂತ ಮುಂಚೆ ತಾವು ಏನೇನು ಗ್ಯಾರಂಟಿಗಳನ್ನ ಕೊಟ್ಟಿದ್ರು, ಆ 5 ಗ್ಯಾರಂಟಿಗಳನ್ನ ಇವತ್ತು ಒಂದು ವರ್ಷ ಸರ್ಕಾರ ಒಂದು ವರ್ಷ ತುಂಬೋದ್ರೊಳಗೇನೆ ನಾವಿವತ್ತು ಆ 5 ಕಾರ್ಯಕ್ರಮಗಳನ್ನ ನಾವು ಇವತ್ತು ಅನುಷ್ಠಾನಕ್ಕೆ ತಂದಿದ್ದೇವೆ. ಹಿಂದೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದಾಗಲೂ ಕೂಡ ಬೇಕಾದಷ್ಟು ಕಾರ್ಯಕ್ರಮಗಳನ್ನು ಚುನಾವಣಾ ಪ್ರಣಾಳಿಕೆಯಲ್ಲಿ ನಾವು ಸುಮಾರು 165.